ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಬೀದರ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನ. ಮಹಾರಾಷ್ಟ್ರದ ಲಾತೂರ್ನಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡ ಹಿನ್ನೆಲೆ ಬೀದರ್ ಜಿಲ್ಲೆಯ ಗಡಿಭಾಗದ ತಾಲೂಕುಗಳಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಬೀದರ್ ಜಿಲ್ಲೆಯಲ್ಲಿ ಪಶುಸಂಗೋಪನಾ ಇಲಾಖೆ ಅಲರ್ಟ್ ಘೋಷಿಸಿದ್ದು, ಮಹಾರಾಷ್ಟ್ರದಿಂದ ಕೋಳಿ ಮಾಂಸ, ಕೋಳಿ ಮೊಟ್ಟೆ ಸಾಗಣೆಯ ಮೇಲೆ ನಿಷೇಧವನ್ನು ಹೇರಿದೆ. ಬೀದರ್ ಜಿಲ್ಲೆಯ ಭಾಲ್ಕಿ, ಕಮಲನಗರ್ ಮತ್ತು ಬಸವ ಕಲ್ಯಾಣ್, ಅದೇ ರೀತಿ ಔರಾದ್ ಗಡಿಯಲ್ಲಿ ತಪಾಸಣೆ ನಡೆಸಲಾಗುತ್ತಿದೆ. ಈ ಭಾಗದಲ್ಲಿ ಪಶುಸಂಗೋಪನಾ ಸಿಬ್ಬಂದಿಯಿಂದ ಚೆಕ್ ಪೋಸ್ಟ್ ಸ್ಥಾಪಿಸಿ ತಪಾಸಣೆ ಕೂಡ ಇವಾಗ ನಡೆಸಲಾಗುತ್ತಿದೆ.
ಇಲ್ಲ ಬರ್ತಾರೆ. ಸರಿ ಬರ್ರಿ ಸರ್. ಆಯೇ ಸ್ಟಾಪ್ ಅದೇನ್ರಿ? ವಾಚ್ ಅದ, ವಾಚ್ ಮಾಡ್ರಿ ಅಲ್ಲಿ ಬರ್ರಿ.
ये बटन मारेगा, ये चालू हो गया। और।
ಮೈಕ್ರೋ ಫೈನಾನ್ಸ್ಗಳು ಸಾಲ ಕೊಡುವುದಕ್ಕೂ ಮುನ್ನ ಅವರ ಆದಾಯವನ್ನು ನೋಡಬೇಕು, ಪೂರ್ವಪರ ಪರಿಶೀಲನೆಯನ್ನ ನಡೆಸಬೇಕು ಅಂತ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಸೂಚನೆಯನ್ನ ನೀಡಿದ್ದಾರೆ. ನಗರದ ಜಿಲ್ಲಾಧಿಕಾರಿ ಸಭಾಂಗಣದಲ್ಲಿ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರು ಮತ್ತು ಜಿಲ್ಲೆಯ ಕೆಲ ಮೈಕ್ರೋ ಫೈನಾನ್ಸ್ಗಳ ವ್ಯವಸ್ಥಾಪಕರೊಂದಿಗೆ ಏರ್ಪಡಿಸಿದ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿ ಅವರು ಮಾತನಾಡಿದರು. ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಫೈನಾನ್ಸ್ಗಳು, ಲೇವಾದೇವಿ ವ್ಯಾಪಾರಸ್ಥರು, ಮೈಕ್ರೋ ಫೈನಾನ್ಸ್ ಹಣಕಾಸು ಸಂಸ್ಥೆಗಳು ಭಾರತೀಯ ರಿಸರ್ವ್ ಬ್ಯಾಂಕ್ ನೀಡುವ ಮಾರ್ಗದರ್ಶನ ಹಾಗೂ ನಿಯಮಗಳನ್ನು ಚಾಚು ತಪ್ಪದೆ ಪಾಲಿಸಬೇಕು ಅಂತ ಖಡಕ್ಕಾಗಿ ಎಚ್ಚರಿಕೆಯನ್ನ ನೀಡಿದ್ರು. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾಗಿರುವಂತಹ ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಹಣದ ಬದಲಿಗೆ 10 ಕೆಜಿ ಅಕ್ಕಿ ನೀಡುವಂತಹ ವಿಚಾರವಾಗಿ ಇಂದು ಬೀದರ್ನಲ್ಲಿ ಪ್ರತಿಕ್ರಿಯೆಯನ್ನ ನೀಡಿರುವಂತಹ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು, ಹಿಂದೆ ಮಾರುಕಟ್ಟೆಯಲ್ಲಿ ಅಕ್ಕಿ ಲಭ್ಯವಿದ್ದಿಲ್ಲ, ಆದರೆ ಕೇಂದ್ರ ಸರ್ಕಾರ ಈಗ ಅಕ್ಕಿ ಕೊಡಲು ತಯಾರಾಗಿದೆ. 22-23 ರೂಪಾಯಿಗೆ ಅಕ್ಕಿ ಕೊಡ್ತಾ ಇದ್ದಾರೆ. ನಾವು ಜನರಿಗೆ 34 ರೂಪಾಯಿ ಹಣವನ್ನ ಕೊಡ್ತಿದ್ವಿ, ಹಾಗಾಗಿ ಹಣದ ಬದಲಿಗೆ ಅಕ್ಕಿಯನ್ನೇ ಕೊಡುವಂತಹ ತೀರ್ಮಾನ ಆಗಿದೆ. ಆಹಾರ ಸಚಿವ ಮುನಿಯಪ್ಪ ಅವರು ಕೂಡ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದ್ದಾರೆ. ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ದಂತೆ 10 ಕೆಜಿ ಅಕ್ಕಿಯನ್ನ ಕೊಡ್ತೇವೆ ಅಂತ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಅಕ್ಕಿ ಬದಲಾಗಿ 5 ಕೆಜಿಗೆ ದುಡ್ಡು ಕೊಡ್ತೈತೆ, ಇನ್ಮೇಲೆ ಅಕ್ಕಿನೇ ಕೊಡ್ತೀವಿ 10 ಕೆಜಿನೂ ಅಂತ ಹೇಳ್ತಿದ್ದಾರೆ.
ಹಿಂದೆ ಮಾರುಕಟ್ಟೆಯಲ್ಲಿ ಅಕ್ಕಿ ಲಭ್ಯ ಇರಲಿಲ್ಲ. ಹೀಗಾಗಿ ನಿನ್ನೆ ಮಾನ್ಯ ಮುಖ್ಯಮಂತ್ರಿಯವರ ಜೊತೆಯಲ್ಲಿ ನಮ್ಮ ಮುನಿಯಪ್ಪ ಆಹಾರ ಮತ್ತು ಸರಬರಾಜು ಇಲಾಖೆ ಸಚಿವರು ಮಾತನಾಡಿದ್ದಾರೆ. ಅಕ್ಕಿ ಈಗ ಕೇಂದ್ರದವರು ಕೊಡ್ಲಿಕ್ಕೆ ತಯಾರಿದ್ದಾರೆ. 22-23 ರೂಪಾಯಿಗೆ ಅಕ್ಕಿ ಕೊಡ್ತಾ ಇದ್ದಾರೆ. ನಾವು 34 ರೂಪಾಯಿ ಕೊಡ್ತಾ ಇದ್ದೇವೆ. ಹೀಗಾಗಿ ಅಕ್ಕಿನೇ ಕೊಡಬೇಕು ಅನ್ನೋಂಥದ್ದು ಮೋಸ್ಟ್ಲಿ ತೀರ್ಮಾನ ಆಗಿದೆ. ಅಕ್ಕಿ ಕೊಡ್ತೀವಿ ಅಂತೇಳಿ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ, ಅದನ್ನು ಜಾರಿಗೆ ತರ್ತೇವೆ.
ಬೀದರ್ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದ ಅಂಗವಾಗಿ ಇಂದು ಬೀದರ್ ನಗರದಲ್ಲಿ ಭವ್ಯ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಬೀದರ್ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗಿನ ಶಿವಾಜಿ ಮಹಾರಾಜರ ಪ್ರತಿಮೆಗೆ ಪೌರಾಡಳಿತ ಸಚಿವ ರಹೀಂ ಖಾನ್, ಶಾಸಕ ಶೈಲೇಂದ್ರ ಬೆಲ್ದಾಳೆ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಹಾಗೂ ಮಾಜಿ ಸಚಿವ ಬಂಡೆಪ್ಪ ಖಾಶೆಂಪೂರ್ ಅವರು ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆಯನ್ನ ಕೊಟ್ಟರು. ಮೆರವಣಿಗೆಯು ನಗರದ ಶಿವಾಜಿ ವೃತ್ತ, ಹರಳಯ್ಯ ವೃತ್ತ, ಜನರಲ್ ಕರಿಯಪ್ಪ ವೃತ್ತ, ಡಾಕ್ಟರ್ BR Ambedkar ವೃತ್ತ, ವಿಶ್ವಗುರು ಬಸವಣ್ಣನವರ ವೃತ್ತ ಸೇರಿದಂತೆ ಕೊನೆಯದಾಗಿ ಹರಳಯ್ಯ ವೃತ್ತದಿಂದ ನೇರವಾಗಿ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರಕ್ಕೆ ತಲುಪಿತು. 2023ರ ಡಿಸೆಂಬರ್ನಲ್ಲಿ ಸ್ಥಗಿತಗೊಂಡಂತಹ ಬೀದರ್ ಬೆಂಗಳೂರು ವಿಮಾನಯಾನ ಇನ್ನೂ ಪುನರಾರಂಭಗೊಂಡಿಲ್ಲ. ಸದ್ಯ ವಿಮಾನ ನಿಲ್ದಾಣಕ್ಕೆ ಯಾವುದೇ ವಿಮಾನಗಳು ಸಹ ಬರ್ತಾ ಇಲ್ಲ. ವಿಮಾನ ಸಂಪರ್ಕವಿಲ್ಲದೆ ಆರ್ಥಿಕ ನಷ್ಟದ ಕಾರಣಕ್ಕೆ ಸದ್ಯ ನಿಲ್ದಾಣವು ಮುಚ್ಚುವ ಹಂತಕ್ಕೆ ತಲುಪಿದೆ. ವಿಮಾನ ಹಾರಾಟಕ್ಕೆ ಸಜ್ಜಾಗಿದ್ದಂಥ ಸ್ಟಾರ್ ಏರ್ಲೈನ್ಸ್ ಡಿಸೆಂಬರ್ನಲ್ಲಿ ಸೇವೆ ಆರಂಭಿಸುವ ಭರವಸೆ ನೀಡಿತ್ತು. ನಂತರ ಜನವರಿ 26ಕ್ಕೆ ಮುಂದೂಡಿತು. ಆದರೆ ಇನ್ನೂ ವಿಮಾನ ಸೇವೆ ಆರಂಭಗೊಳ್ಳದೇ ಇರುವುದು ಸಾರ್ವಜನಿಕರಲ್ಲಿ ನಾನಾ ಸಂಶಯಕ್ಕೆ ಎಡೆಮಾಡಿಕೊಟ್ಟಿದೆ. ಈ ಕುರಿತು ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದಂಥ ಬೀದರ್ ಸಂಸದ ಸಾಗರ್ ಖಂಡ್ರೆ, ವಿಮಾನಯಾನಕ್ಕೆ KKRDBಯಿಂದ 14 ಕೋಟಿಗೂ ಅಧಿಕ ಅನುದಾನವನ್ನು ಬಿಡುಗಡೆ ಮಾಡಿದ್ದೇವೆ. ಆದರೆ ಬೀದರ್ನಲ್ಲಿ ಏರ್ ಫೋರ್ಸ್ ಬೇಸ್ ಇರುವ ಕಾರಣ ನಾವು ಅನುಮತಿ ಪಡೆದು ಶೀಘ್ರದಲ್ಲಿಯೇ ಪುನರ್ ಆರಂಭ ಮಾಡ್ತೇವೆ. ಸ್ಟಾರ್ ಏರ್ಲೈನ್ಸ್ ಜೊತೆ ಮಾತುಕತೆಯಾಗಿದ್ದು, ಉಡಾನ್ ಯೋಜನೆ ಅಡಿ ಬರುತ್ತಿದ್ದಂಥ ಅನುದಾನ ನಿಂತು ಹೋದ ಕಾರಣ ರಾಜ್ಯ ಸರ್ಕಾರವೇ ಸಂಪೂರ್ಣ ಅನುದಾನ ನೀಡಿ ಆದಷ್ಟು ಬೇಗ ಪ್ರಾರಂಭ ಮಾಡುವುದಾಗಿ ಭರವಸೆಯನ್ನು ನೀಡಿದ್ದಾರೆ.
KKRDB ವತಿಯಿಂದ ನಾವು 16 ಕೋಟಿಗಿಂತ ಜಾಸ್ತಿ ನಾವು ಅನುದಾನ ನಾವು ಬಿಡುಗಡೆ ಮಾಡಿದ್ದೀವಿ. ಅದು ಬೀದರ್ ಏರ್ಫೋರ್ಸ್ ಬೇಸ್ ಇದ್ದ ಸಲಕ್ಕಿಂದು ಡೆಲ್ಲಿಗೆ ಅಪ್ರೂವಲ್ಗೆ ಹೋಗಿದೆ. ಅದು ನಾವು ಮತ್ತೆ ಫ್ಲೈಟ್ ಆಪ್ರೇಷನ್ ಚಾಲು ಮಾಡಬೇಕಂತಂದರೆ ಅದು ನಾವು ಪ್ರಯತ್ನ ಮಾಡ್ತಾಯಿದ್ವಿ. ಎಷ್ಟು ಬೇಗ ಅಷ್ಟು ಬೇಗ ನಾವು ಮಾಡಿಸ್ಲಿಕ್ಕೆ ಹಚ್ತೀವಿ. ಸ್ಟಾರ್ ಏರ್ಲೈನ್ಸಿಗೆ ನಾವು ಮಾತುಕತೆ ಮಾಡಿ 16 ಕೋಟಿ ಕೂಡ ನಾವು ಅವ್ರಿಗೆ ನಾವು ಪ್ರಾಮಿಸ್ ಮಾಡಿದ್ದೀವಿ ನಾವು ಕೊಡ್ತೀವಿ ಅಂತ. ಯಾಕಂದರೆ ಉಡಾನ್ ಸ್ಕೀಮಲ್ಲಿ ಸಬ್ಸಿಡಿ ಇತ್ತು. ಈ ಬೀದರಿಂದ ಬೆಂಗಳೂರಿಗೆ ಏನು ಫ್ಲೈಟ್ ನಡೀತಿತ್ತು, ಅದರಲ್ಲಿ ಅವರಿಗೆ ಲಾಸ್ ಆಗಬಾರ್ದು ಅಂತಂಬ ಸಲಕ್ಕೆ ಉಡಾನ್ ವತಿಯಿಂದ ಕೇಂದ್ರದಿಂದ 80%, ರಾಜ್ಯದಿಂದ 20%, 80-20 ರೇಷಿಯೋದಿಂದ ಅವರಿಗೆ ಸಬ್ಸಿಡಿ ಸಿಗ್ತಿತ್ತು. ಆದರೆ ಉಡಾನ್ 3 ವರ್ಷ ಸ್ಕೀಮ್ ಇದ್ದ ಸಲಕ್ಕೆ ನಾನು ಕೇಂದ್ರ ಸಚಿವರಿಗೆ ಹೋಗಿ ಭೇಟಿ ಮಾಡಿದಿತ್ತು. ಅದು ಮತ್ತಿನ್ನೂ ಟೈಮ್ ತೊಗೊಳತ್ತ ಲೇಟ್ ಆಗಬಾರ್ದು ಅಂತಂಬ ಸಲಕ್ಕೆ ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ನಾವು 100% ನಾವು ಕೊಡ್ತೀವಿ ಅಂತ ನಾವು ಈಗಾಗಲೇ 16 ಕೋಟಿ ನಾವು ಪ್ರಾಮಿಸ್ ಮಾಡಿದ್ದೀವಿ. ಅದು ಡೆಲ್ಲಿಗೆ ಅಪ್ರೂವಲ್ಗೆ ಹೋಗಿದೆ, ಅದು ಬೇಗನೆ ಬೇಗ ಆಗ್ಬೋದು ಈಗ.
ವಿಮಾನಯಾನ ಪುನರ್ ಆರಂಭವಾಗದ ಹಿನ್ನೆಲೆ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದಂತಹ ಬೀದರ್ ಜಿಲ್ಲಾ ಬಿಜೆಪಿ ಘಟಕದ ಜಿಲ್ಲಾಧ್ಯಕ್ಷ ಸೋಮನಾಥ ಪಾಟೀಲ್, ಮಾಜಿ ಸಂಸದ ಭಗವಂತ್ ಖೋಬಾ ಅವರ ನಿರಂತರ ಪ್ರಯತ್ನದಿಂದ ಬೀದರ್ನಲ್ಲಿ ಏರ್ಪೋರ್ಟ್ ಪ್ರಾರಂಭವಾಗಿ ಪ್ರತಿನಿತ್ಯ ವಿಮಾನಯಾನ ನಡೆಯುತ್ತಿತ್ತು. ಉಡಾನ್ ಯೋಜನೆ ನಿಂತ ನಂತರ ವಿಮಾನಯಾನ ಸ್ಥಗಿತಗೊಂಡಿತ್ತು. ಈ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರು ಕೆಕೆಆರ್ಡಿಬಿಯಿಂದ ಅನುದಾನ ತಂದು ವಿಮಾನಯಾನ ಪ್ರಾರಂಭ ಮಾಡುವುದಾಗಿ ಹೇಳಿದರು. ಆದರೆ ಇದುವರೆಗೂ ವಿಮಾನಯಾನ ಪ್ರಾರಂಭವಾಗಿಲ್ಲ. ರಾಜ್ಯ ಸರ್ಕಾರ ಪುಕ್ಕಟೆ ಗ್ಯಾರಂಟಿಗಳನ್ನು ಕೊಟ್ಟು ಆರ್ಥಿಕವಾಗಿ ದಿವಾಳಿಯಾಗಿದೆ. ಇವರಿಂದ ಈ ವಿಮಾನಯಾನ ಪ್ರಾರಂಭವಾಗುವ ಯಾವುದೇ ಲಕ್ಷಣಗಳು ಕಾಣುತ್ತಿಲ್ಲ ಅಂತ ರಾಜ್ಯ ಸರ್ಕಾರವನ್ನ ದೂರಿದ್ರು.
ಮಾಜಿ ಕೇಂದ್ರ ಸಚಿವರಾದ ಭಗವಂತ ಖೂಬಾ ಅವರ ನಿರಂತರ ಪ್ರಯತ್ನದಿಂದಾಗಿ ಬೀದರ್ನಲ್ಲಿ ಒಂದು ಏರ್ಪೋರ್ಟ್ ಪ್ರಾರಂಭ ಆಗಿ ಪ್ರತಿನಿತ್ಯ ಬೆಂಗಳೂರಿಗೆ ವಿಮಾನ ಸೇವೆ ಲಭ್ಯವಾಗಿತ್ತು. ಆದರೆ ಯಾವಾಗ ಉಡಾನ್ ಸ್ಕೀಮ್ನ ಸಬ್ಸಿಡಿ ಬಂದಾಯಿತು, ಆವಾಗ ಏರ್ಪೋರ್ಟ್ ಆಪರೇಟರ್ಸ್ ಅದನ್ನು ವಿಮಾನ ಸೇವೆಯನ್ನು ಸ್ಥಗಿತಗೊಳಿಸಿದರು. ಆದರೆ ರಾಜ್ಯ ಸರ್ಕಾರ ಕಳೆದ 6 ತಿಂಗಳಿನಿಂದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಭಾಗಕ್ಕೆ ಬರುವಂಥ KKRDBಯಲ್ಲಿ ಕೇಂದ್ರ ಸರ್ಕಾರ ಯಾವ ಉಡಾನ್ ಯೋಜನೆಯಲ್ಲಿ ಸಬ್ಸಿಡಿ ಕೊಡ್ತಾ ಇತ್ತು ಅದನ್ನು ನಾವು KKRDB ಅದರಲ್ಲಿ ಹೊಂದಾಣಿಕೆ ಮಾಡಿ ಇಲ್ಲಿಂದ ವಿಮಾನ ಪ್ರಾರಂಭ ಮಾಡ್ತೀವಿ ಅಂತೇಳಿ ಹೇಳಿದ್ರು. 100 ದಿವಸದ ಒಳಗಾಗಿ ಮಾಡ್ತೀನಿ ಅಂದಿದ್ರು. ಆದರೆ ಇಲ್ಲಿಯವರೆಗೆ ಅದು ಪ್ರಾರಂಭ ಆಗಿಲ್ಲ, ಕಾರ್ಯಗತಕ್ಕೆ ಬಂದಿಲ್ಲ. ಈ ರಾಜ್ಯ ಸರ್ಕಾರವನ್ನು ನೋಡಿದರೆ ನಮ್ಗೆ ಅನಿಸ್ತಾ ಇದೆ ಈಗಾಗಲೇ ಇದು ದಿವಾಳಿ ಹೊಂದಿದೆ. ಪುಕ್ಕಟ್ಟೆ ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತವರು ನಮ್ಮಲ್ಲಿ ನಮ್ಮ ಸರ್ಕಾರದಲ್ಲಿ ಪ್ರಾರಂಭ ಆಗಿದ್ದಂಥ 10 ಯೂನಿವರ್ಸಿಟಿಗಳಲ್ಲಿ ಇವತ್ತು 9 ಯೂನಿವರ್ಸಿಟಿಗಳು ಬಂದ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ಸರ್ಕಾರಿ
ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿಯಲ್ಲಿ 2024-2025 ಸಾಲಿನ ಪರಿಷ್ಕೃತ ಗುರಿಯಲ್ಲಿ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರಕ್ಕೆ 3683 ಹೆಚ್ಚುವರಿ ಮನೆಗಳು ಮಂಜೂರಾಗಿವೆ ಅಂತ ಶಾಸಕ ಶೈಲೇಂದ್ರ ಬೆಲ್ದಾಳೆ ತಿಳಿಸಿದ್ದಾರೆ. ಈ ಪೈಕಿ ಕ್ಷೇತ್ರ ವ್ಯಾಪ್ತಿಯ ಬೀದರ್ ತಾಲೂಕಿನಲ್ಲಿ 24 ಗ್ರಾಮ ಪಂಚಾಯಿತಿಗಳಿಗೆ 2526 ಹಾಗೂ ಚಿಟಗುಪ್ಪ ತಾಲೂಕಿನ 9 ಗ್ರಾಮ ಪಂಚಾಯಿತಿಗಳಿಗೆ 1157 ಮನೆಗಳು ಮಂಜೂರಾಗಿವೆ. ಮುಂಚೆಯೇ 2281 ಮನೆಗಳು ಸೇರಿದರೆ ಈ ವರ್ಷ ಕ್ಷೇತ್ರಕ್ಕೆ ಒಟ್ಟು 5974 ಮನೆಗಳು ಮಂಜೂರಾಗಿವೆ ಅಂತ ಹೇಳಿದ್ದಾರೆ. ಇನ್ನು ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಬಸವ ಭಕ್ತರನ್ನ ತಾಲಿಬಾನಿಗಳಿಗೆ ಹೋಲಿಸಿರುವುದು ಖಂಡನಾರ್ಹ ಅಂತ ಜಾಗತಿಕ ಲಿಂಗಾಯತ ಮಹಾಸಭಾದ ಕೇಂದ್ರ ಸಮಿತಿ ಉಪಾಧ್ಯಕ್ಷ ಬಸವರಾಜ ಧನ್ನೂರ್ ತಿಳಿಸಿದ್ದಾರೆ. ಖಾಸಗಿ ಸುದ್ದಿವಾಹಿನಿಯೊಂದರ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡಿದ ಸ್ವಾಮೀಜಿಯವರು ಅತಿರೇಕದ ಹೇಳಿಕೆ ಕೊಟ್ಟು ಬಸವ ಭಕ್ತರಿಗೆ ನೋವುಂಟು ಮಾಡಿದ್ದಾರೆ. ಬಸವ ಭಕ್ತರಿಗೆ ಬಸವ ತಾಲಿಬಾನಿ ಅಂತ ಉಗ್ರವಾದಿಗಳಿಗೆ ಹೋಲಿಸಲು ಕಾರಣವೇನು? ಅವರು ಎಂದಾದರೂ ಕ್ರೌರ್ಯವನ್ನ ಮೆರೆದಿದ್ದಾರ? ಅಮಾನವೀಯ ನಾಗರಿಕ ವರ್ತನೆ ತೋರಿದ್ದಾರ? ಅವರಿಂದ ಯಾರಿಗಾದರೂ ತೊಂದರೆಯಾಗಿದೆ ಅಂತ ಬಸವರಾಜ ಧನ್ನೂರ್ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಡ್ಯಾಂ ನಿರ್ಮಾಣದ ವೇಳೆ ನನ್ನ 26 ಎಕರೆ ಜಮೀನು ಹೋಗಿದೆ, ನಾನು ಇನ್ನೂ ಎಷ್ಟು ವರ್ಷ ಕಾಯಬೇಕು, ನಮಗೆ ಪರಿಹಾರದ ಹಣ ನೀಡಿ ಅಂತ ಕಾರಂಜ ಡ್ಯಾಂನ ನಿರ್ಮಾಣದ ವೇಳೆ ಭೂಮಿ ಕಳ್ಕೊಂಡಂತಹ ರೈತನೋರ್ವ ಸಚಿವ ಈಶ್ವರ್ ಖಂಡ್ರೆ ಅವರ ಕಾಲಿಗೆ ಬಿದ್ದಂತಹ ಪ್ರಸಂಗ ಇವತ್ತು ಬೀದರ್ನಲ್ಲಿ ಜರುಗಿದೆ. ರೈತ ಕಾಲಿಗೆ ಬೀಳುತ್ತಿದ್ದಂತೆ ನೀವು ಹಿರಿಯರು ನಮ್ಮ ಕಾಲಿಗೆ ಬೀಳಬಾರದು ಅಂತ ಸಚಿವ ಈಶ್ವರ್ ಖಂಡ್ರೆ ಅವರು ಅವರನ್ನ ಸಮಾಧಾನ ಮಾಡಿದ್ರು. ನಂತರ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ರೈತ, ನನ್ನ ಒಬ್ಬ ಮಗ ಅಂಗಡಿಯಲ್ಲಿ ಕೆಲಸ ಮಾಡ್ತಾನೆ, ಇನ್ನೊಬ್ಬ ಕೂಲಿ ಕೆಲಸಕ್ಕೆ ಹೋಗ್ತಾನೆ. ನಾನು 26 ಎಕರೆ ಭೂಮಿಯನ್ನ ಕಳೆದುಕೊಂಡಿದ್ದೇನೆ. ಖಂಡ್ರೆ ಸಾಹೇಬರು ನಮಗೆ ಪರಿಹಾರ ಕೊಡುವುದಾಗಿ ಹೇಳಿ ನಮ್ಮ ಹೋರಾಟವನ್ನ ಕೈ ಬಿಡಿಸಿದ್ದಾರೆ. ನಾನು ಕಾಲಿಗೆ ಬಿದ್ದ ಮೇಲಾದರೂ ಪರಿಹಾರ ನೀಡಬಹುದು ಅಂತ ಭಾವಿಸಿ ಸಚಿವರ ಕಾಲಿಗೆ ಬಿದ್ದಿದ್ದೇನೆ ಅಂತ ತಮ್ಮ ಆಕ್ರೋಶವನ್ನ ಮತ್ತು ತಮ್ಮ ಅಳಲನ್ನ ಅವರು ಇವತ್ತು ನಮ್ಮ ಸುದ್ದಿವಾಹಿನಿಯ ಜೊತೆ ತೋಡ್ಕೊಂಡಿರುವಂಥದ್ದು.
पूरी चली गई है।
ಇಲ್ಲಿ ನೋಡಿ, ಇಲ್ಲಿ ನೋಡಿ.
जोरू बच्चे हमारे सब परेशानी में है। एक बच्चा कहाँ किसके पास नौकरी है, एक बच्चे दूसरे के पास कपड़े पिपड़े धोती, और एक हमारे जोरू दूसरे काम घर का काम करते। हमें बोलते मेहनत मशाकत करते हैं। हमारी बहुत परेशानी है। हमारी ज़मीन देखो 25-26 एकड़ ज़मीन गई है। हाँ, खंडे साहब बोले देते हैं करते हैं, वो बोल को कर को हमारे ऐसे उठा दिए। अभी उसके ऊपर कुछ बोल रहे नहीं कर रहे नहीं, इसलिए आपको हम धरना बैठे थे यहाँ पर, और उसके बाद में कुछ भी नहीं।
आज क्या करे तुम साहब को क्या करे, पैर गिरे क्या करे?
वही करते बोल के बोल रहे, कर को जो कर को जो बोल को बोल रहे काम हमारा।
नहीं कर को जो बोल के क्या उनके,
हाँ, वही परेशानी जाने लगी है ना हमारी सब, जो बच्चे, हाँ उसलिए परेशानी है।
हाँ, इसलिए पैर गिरे क्या?
पामाता पड़ को तो पैसे देते हैं क्या कि बोलने की मजबूरी से पामा पड़े। हाँ, नहीं तो वो कुछ भी नहीं क्या भी नहीं। अच्छे तरीके से करते कास्तों के सब टेंट हमारा सब उखाड़ दिए उन्होंने। अब कुछ भी बोल रहे नहीं बोल को, फिर भी बोले हमें कुछ तो करो भाई बोल को, पामा आता पड़ने लगी उनके, तो करते को बोल रहे हैं। अब क्या करते हैं क्या नहीं उनको मालूम।
ಅಲ್ಲ, ಈಗ ನೀವು ಟೆಂಟಿಂದ ಎದ್ದಿದ್ರಲ್ಲ, ಯಾವ ನಂಬಿಕೆ ಮೇಲೆ ಎದ್ದಿದ್ರಿ?
ಅದೇ ಹೇಳಿದ್ರು, ಅದೇ
ಟೆಂಟು
ಟೆಂಟಿಂದ ಎಬ್ಸ್ಯಾರ, ಈಗ ಯಾವ ನಂಬಿಕೆ ಅದು ನಿಮಗೆ ಭರವಸೆ?
ಅದೇ ಟೆಂಟ್ ನೀವು ಎಬ್ಬಸ್ರಿ, ನಾವು ಹೆಂಗಾದ್ರೆ ನಿಮ್ಮ ಕೆಲಸ ಮಾಡಿ ಕೊಡ್ತೇವೆ ಅಂತ ಕಸಿ ಅಂದಾರ. ಅದ್ರ ಬಾದ್ ಮತ್ತೇನು ಹೇಳಿಲ್ಲ. ಅದ್ರ ಕಡೆಯಿಂದ ಮತ್ತೆ ಇಲ್ಲಿ ಬಂದಾರ ಸಾಬ್ರಂದು ಬಂದ ಕಾಸಿಯಲ್ಲಿ ಭೇಟಿ ಆದೆವು. ಹಾಂ, ನನ್ನ ಹೆಸರು ಶಬ್ಬೀರ್ ಮಿಯಾ ಅವ್ರ ಆದ್ಯಾಸ್.
ತಮ್ಮ ಹೆಸರು ಹೇಳ್ರಿ.
ಯಾವೂರು?
ಅವ್ರ ಆದ್ಯಾಸ್.
ಹೌದು, ಶಬ್ಬೀರ್ ಮಿಯಾ.
ನಮ್ಮ ತಂದೆ ಹೆಸರು ಮೀರಾನ್ ಸಾಬ್.
ಓಕೆ, ಠಾಕ್ ಸರ್.
ಹಾಂ.
ಇವಾಗಿದು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ BIDAR NEWS ROUNDUP ನಲ್ಲಿ.